ಹೇಳಿ ಸರ್, ಇವತ್ತು ಸಿನಿಮಾ ರಿಲೀಸ್ ಆಗಿದೆ.
ಸರ್, ನಾನು ಎಲ್ಲರಿಗೂ ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇನೆ, ಉಸಿರೇ ಉಸಿರೇ ಸಿನಿಮಾ ಟೈಮ್ ತೊಗೊಂಡಿದ್ದೀವಿ, ಇನ್ನೊಂದು ಮಾಡಿದ್ದೀವಿ ಅನ್ನೋದೆಲ್ಲದಕ್ಕಿಂತ ಜಾಸ್ತಿ ನಾನು ಸಿನಿಮಾ ಮಾಡಿದಷ್ಟು ಸಿನಿಮಾ ರಿಲೀಸ್ ಮಾಡೋದ ರಿಲೀಸ್ ಮಾಡೋದಕ್ಕೆ ಏನು ಪ್ರಯತ್ನ ಪಟ್ಟವು ಅದರಷ್ಟು ದೊಡ್ಡ ಕಷ್ಟ ಇನ್ನೊಂದಿಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ಜನ ಸಿನಿಮಾ ಬಂದು ನೋಡಿಲ್ಲ ಅಂತಂದರೆ ಸಖತ್ ನೋವಾಗುತ್ತೆ. ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಓಕೆ, ಬಟ್ ಸಿನಿಮಾ ಏನೋ ಒಂದು ಮೆಸೇಜ್ ಇಟ್ಕೊಂಡು ನಾನು I mean ಯಾವಾಗಲೂ ಅಷ್ಟೇ ಒಂದು ಒಂದು ಅಕ್ಕಿ ಕಾಳು ಸಾಕು ನೋಡೋದಕ್ಕೆ ಸಿನಿಮಾ ಹೆಂಗಿದೆ ಅಂತ. ಆಗ ಹಾಗೇನೆ ಇವತ್ತು ಬಂದಂಥ ಅಷ್ಟು ಜನರು ಒಂದು ಒಂದು ಕಣ್ಣಂಚಲ್ಲಿ ಒಂದಷ್ಟು ನೀರು ನೋಡಿದೆ ನಾನು, ನನ್ನ ಸಿನಿಮಾ ಗೆದ್ದಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ ಆ ಒಂದು ಉದ್ದೇಶದ ಮೇಲೆ ಎಲ್ಲರಿಗೂ ಕೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಗೊತ್ತಿಲ್ಲ ನಾ ಎಷ್ಟು ಮಟ್ಟಿಗೆ ಸಿನಿಮಾನ ಥಿಯೇಟ್ರಲ್ಲಿ ನಿಲ್ಸ್ಕೊಬೋದು ಅನ್ನೋದು, ಆದರೆ ಜನ ಪ್ರೇಕ್ಷಕ ದೇವರುಗಳು ಬಂದು ಸಿನಿಮಾ ನೋಡಿದ್ರೆ ಮಾತ್ರನೇ ಥಿಯೇಟ್ರಲ್ಲಿ ಸಿನಿಮಾ ನಿಲ್ಲಕ್ಕೆ ಸಾಧ್ಯ, ಒಂದೊಳ್ಳೆ ಸಿನಿಮಾ ಗೆಲ್ಲಕ್ಕೆ ಸಾಧ್ಯ. ಇಷ್ಟು ದಿನ ಪಟ್ಟಿರೋಂಥ ಶ್ರಮಕ್ಕೆ ಅದು ಒಂದು ಪ್ರತಿಫಲ ಸಿಗಕ್ಕೆ ಸಾಧ್ಯ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ಯಾವ ಥಿಯೇಟ್ರ್ ಹತ್ರದಲ್ಲಿದೆಯೋ ಆ ಆ ಥಿಯೇಟ್ರಿಗೆ ಹೋಗಿ. ಎಷ್ಟೋ ಸರಿ ಎಷ್ಟೋ ಸಮಯನ ನಾವು ಕಳೆದ್ಬಿಡ್ತೀವಿ, ಆದರೆ ದಯವಿಟ್ಟು ನಿಂತು ಒಂದು ಎರಡು ಗಂಟೆ ಸಮಯ ನನಗೋಸ್ಕರ, ನಾನು ಯಾವ ನಾನು ನಿಜವಾಗ್ಲೂ ನಿಮ್ಮನ್ನ ಕ್ರಿಕೆಟಲ್ಲಿ ಎಂಟರ್ಟೈನ್ ಮಾಡಿದ ನಿಜ ಆಗಿದ್ರೆ ಒಂದು ಸರಿ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ತೀನಿ.
ಕ್ಲೈಮ್ಯಾಕ್ಸ್ ನೋಡಿ ತುಂಬಾ ಜನ ಸತ್ತ ಪ್ರತಿಗಳು
ಸರ್, ಈ ಸಿನಿಮಾದಲ್ಲಿರೋ ಕ್ಲೈಮ್ಯಾಕ್ಸ್ ಹೆಂಗೆ ಅಂದ್ರೆ ಸರ್, ನೀವು ಯಾರು ಯಾವುದೇ ಜಾತಿ ಧರ್ಮ, ಯಾವುದೋ ಹುಡುಗ ಹುಡುಗಿ, ಯಾವುದೋ ಊರು ಈ ಊರು ಯಾವ ಊರಿಗೂ ಸಂಬಂಧಪಟ್ಟಿದ್ದಲ್ವೇ ಅಲ್ಲ ಸರ್. ಇದು ಬರೇ ಪ್ರೀತಿಗೆ ಸಂಬಂಧಪಟ್ಟಿದ್ದು ಅಷ್ಟೇ. ಇಲ್ಲಿ ಗೆಲ್ಲಕ್ಕೆ ಹೋಗಿರೋದು ಪ್ರೀತಿ ಮಾತ್ರನೇ, ಸೋತಿದ್ದು ಪ್ರೀತಿನೇ, ಆದ್ರೆ ನಿಮ್ಗೆ ಗೊತ್ತಿರಂಗೆ ಗೆದ್ದಿದ್ದು ಪ್ರೀತಿನೇ ಅಲ್ಲಿ. ಸೊ ಒಂದು ಪ್ರೀತಿನ ಗೆಲ್ಸಿ ಇನ್ನೊಂದು ಪ್ರೀತಿ ಸೋಲುತ್ತೆ. ಇದು ಬೇಕು ಅಂತ ಮಾಡುವಂಥ ವಿಷಯ ಅಲ್ಲ, ಅಚಾನಕ್ ಆಗುವಂಥ ಆಗಿ ಆಗಿರುವಂಥ ವಿಷಯ. ಸಿನಿಮಾ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ದಯವಿಟ್ಟು ನೀವು ಹೋಗಿ ಸಿನಿಮಾ ನೋಡಿ, ಯಾವಾಗ ನಿಮ್ಗೆ ಅರ್ಥ ಆಗುತ್ತೆ.
ರಿಯಲ್ ಇನ್ಸಿಡೆಂಟ್
ಒಂದು ರಿಯಲ್ ಇನ್ಸಿಡೆಂಟ್ ಹೌದು, ಅದು ಸ್ಫೂರ್ತಿ ಅಂದ್ರೆ ನಿಮ್ಗೆ ತಪ್ಪಾಗಲ್ಲ. ಆ ಸ್ಫೂರ್ತಿನ ಇಟ್ಕೊಂಡೆ ಸುತ್ತ ಅದಕ್ಕೆ ಬಣ್ಣ ಕಟ್ಟಿದ್ದೀವಿ, ಒಂದು ಸಿನಿಮ್ಯಾಟಿಕ್ ವೇಯಲ್ಲಿ ತೋರ್ಸೋಕ್ಕೆ ಅಂತ ಪ್ರಯತ್ನ ಪಟ್ಟಿದ್ದೀವಿ. ಡೆಫಿನೆಟ್ಲಿ ಅದೊಂದು ರೀಚ್ ಆಗಿದೆ. ಜನ ಇಲ್ಲಿರೋರು ಇಷ್ಟು ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ಅಂತಂದ್ರೆ ನನಗೆಲ್ಲೋ ಒಂದು ನಂಬಿಕೆ, ಆ ಕ್ಲೈಮ್ಯಾಕ್ಸ್ನ ಜನ ಎಕ್ಸೆಪ್ಟ್ ಮಾಡ್ತಾರೆ.
ಸೊ ಅಂದ್ರೆ ಈ ಮೂವಿ ರಿಲೀಸ್ ಆಗಕ್ಕೆ ತುಂಬಾ ದಿವಸದಿಂದ, I mean ತುಂಬಾ ವರ್ಷಗಳಿಂದ ಕಾಯ್ತಾ ಇದ್ವಿ. ಸೊ ಇವತ್ತು ಅದಕ್ಕೆ ಒಂದ್ ಒಳ್ಳೆ ರಿಸಲ್ಟ್ ಅಂತ ಬರ್ತಾ ಇದೆ. ಸೊ ಎಲ್ಲ ಕಡೆ ತುಂಬಾ ಚೆನ್ನಾಗಿ ಓಡ್ತಾ ಇದೆ ಮೂವಿ. ಒಳ್ಳೆ ಮೆಸೇಜ್ ಇದೆ, ಅದೇ ರಿವ್ಯೂಸ್ ಬರ್ತಾ ಇರೋದು ಕೂಡ ಒಂದ್ ಒಳ್ಳೆ ಮೆಸೇಜ್ ಇಟ್ಕೊಂಡು ಈ ಮೂವಿ ಮಾಡಿದ್ದಾರೆ ಅಂತ. ಸೊ ಅದ್ರ ತುಂಬಾ ಖುಷಿ ಆಗ್ತಾ ಇದೆ. ಸೊ ಎಲ್ಲರೂ ಮೂವಿನ ಥಿಯೇಟರ್ಗೆ ಬಂದು ನೋಡಿ. ಸೊ ಎಲ್ಲ ಆ, ಈ ಮೂವಿ ಫುಲ್ ಸಕ್ಸಸ್ಫುಲ್ ಆಗ ಆಗ ಹಂಗೆ ಮಾಡೋದು ನಿಮ್ಮ ಕೈಯಲ್ಲಿರೋದು. ಸೊ ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು ಮಾಡಿದ್ದಾರೆ ಈ ಮೂವಿನ. ಸೊ ಡೆಫಿನೆಟ್ಲಿ ಎಲ್ಲರಿಗೂ ತಲುಪುತ್ತೆ ಅಂತ ಅನ್ಕೊಂಡಿದ್ದೀನಿ. Thank you so much.
Ma'am, ಆಮೇಲೆ ರಾಜೀವ್ ಸರ್ ಹೇಳಿದ್ರು, ಈ ಸಿನಿಮಾ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಕಷ್ಟ ಆಯ್ತು, ರಿಲೀಸ್ ಟೈಮಲ್ಲೂ ಇನ್ನೂ ಕಷ್ಟ ಆಯ್ತು, ಇವಾಗ ಇವಾಗ ರಿಲೀಸ್ ಆಗಿದೆ, ಏನಾಯ್ತು?
ಆ, ಏನಾಯ್ತು ಅನ್ನೋದಕ್ಕಿಂತ ಡೆಫಿನೆಟ್ಲಿ ಒಂದು ಮೂವಿ ರಿಲೀಸ್ ಆಗಲಿ, ಒಂದು ಮೂವಿ ಮಾಡಬೇಕಾದ್ರೆ ಆಗಲಿ ಕಷ್ಟಗಳಿದ್ದೇ ಇರುತ್ತೆ. ಸೊ ಆ ಎಲ್ಲ ಕಷ್ಟಗಳನ್ನು ಇಟ್ಕೊಂಡು ಮಾಡಿಕೊಂಡು ಅದನ್ನ ಸಕ್ಸಸ್ಫುಲ್ ಆಗಿ ಇವತ್ತು ಇಷ್ಟು ಆ, ಮಟ್ಟಕ್ಕೆ ಅದನ್ನ ರಿಲೀಸ್ ಮಾಡಿದ್ದಾರೆ. ಸೊ ಇವತ್ತು ಒಳ್ಳೇದಾಗುತ್ತೆ, ಇನ್ನು ಮುಂದೆನೂ ಒಳ್ಳೇದಾಗುತ್ತೆ. ಹಂಡ್ರೆಡ್ ಡೇಸ್ ಓಡ್ಲಿ ಮೂವಿ ಅಂತ ಪ್ರೇ ಮಾಡ್ಕೊತೀನಿ.
ಮ್ಯಾಮ್, ಇದು ಸುದೀಪ್ ಸರ್ದೊಂದು ಕ್ಯಾಮಿಯೋ ಅಂತ, ಅದ್ರ ಬಗ್ಗೆ.
ಹಾ. ಹಾ, ಅದು ತುಂಬಾ ಇಷ್ಟ ಆಯ್ತು ನಂಗೆ. ಲಾಸ್ಟಲ್ಲಿ ಸುದೀಪ್ ಸರ್ ಬಂದು, ಆಕ್ಚುಲಿ ನಾನು ಮೂವಿ ನೋಡಿದ್ದೆ ಫಸ್ಟ್ ಟೈಮ್ ಇವತ್ತು. ಸುದೀಪ್ ಸರ್ ಲಾಸ್ಟಲ್ಲಿ ಬಂದು ಅಷ್ಟು ಒಳ್ಳೆ ಮೆಸೇಜ್ ಕೊಟ್ಟರು ಎಲ್ಲರಿಗೂ, ಅದು ತುಂಬಾ ಇಷ್ಟ ಆಯ್ತು. ಸೊ ಡೆಫಿನೆಟ್ಲಿ ಆ ಒಂದು ಮೆಸೇಜು ಎಲ್ ಇವಾಗಿನ ಎಲ್ಲ ಜನಕ್ಕೂ ತಲುಪ್ಲಿ ಅಂತ ಕೇಳ್ಬೋದು.